ಓ, ನಿರಂತರವಾಗಿ ನೀವು ಪತ್ರ ಬರಿತಾನೆ ಇದ್ರಿ?
ನಾನು ಪ್ರತಿ ವರ್ಷ ವಿಜಯದಶಮಿಗೆ ಮುಂಚೆ ಒಂದು ಪತ್ರವನ್ನು ಬರಿತೀನಿ.
ಹಾ ಹಾ
ಈ ರೀತಿ ಆರ್ ಎಸ್ ಎಸ್ನವರು ಅನುಮತಿಯನ್ನ ಕೇಳೋದಿಲ್ಲ, ಇದು ತಮ್ಮ ಅವಗಾಹನೆಗಾಗಿ, ಇದು ತಮ್ಮ ಮಾಹಿತಿಗಾಗಿ, this is for your kind information.
ಹ್ಮ್ ಹ್ಮ್ ಹ್ಮ್
ಈ ಶಬ್ದಗಳನ್ನ ಬರೆದು ಅದರಲ್ಲಿ ಅಡ್ರೆಸ್ಸು ಇಲ್ಲದೆ ಒಂದು ಲೆಟರನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ನವರು ಎಚ್ಚೆತ್ಕೊಂಡು ಹೋಗಿ ಅವರಿಗೆ ರಕ್ಷಣೆ ಕೊಡ್ತಾರೆ.
<laughs> ಹ್ಮ್ ಹ್ಮ್
ಇದು ದುರವಸ್ಥೆ ಅಲ್ವಾ? ಇಂಥದ್ದು ನಡೆದ ನಡೆದ ಮೇಲೆ ನಾನೇನಾಗ್ತೇನೆ, ಆರ್ ಎಸ್ ಎಸ್ನ ಪಥಸಂಚಲನ ಹಿನ್ನೆಲೆಯಲ್ಲಿ ತಮಗೆ ಕೊಟ್ಟಂತಹ ಮನವಿ ಪತ್ರ, ಮೈಕಿಗಾಗಿ ಕೇಳಿದ ಬೇಡಿಕೆ ಪತ್ರ, ತಾವು ಕೊಟ್ಟಂತಹ ಅನುಮತಿ ಪತ್ರ, ನೇಮಿಸಿದ ಸಿಬ್ಬಂದಿ ಇತ್ಯಾದಿ ವಿವರಗಳನ್ನು ಕೊಡಿ ಅಂತ ಹೇಳಿ ನಿರಂತರವಾಗಿ ಒಂದಲ್ಲ ಎರಡಲ್ಲ ಸಾವಿರಾರು, ಇನ್ನೊಂದ್ಸಲ ಅಂಡರ್ಲೈನ್ ಮಾಡಿ ಹೇಳ್ತಿದ್ದೀನಿ, ಸಾವಿರಾರು ಅನ್ ಏನು ಮಾಹಿತಿಗಳನ್ನು ನಾನು ಇಡೀ ರಾಜ್ಯಾದ್ಯಂತ ಪಡೆದಿದ್ದೀನಿ.
ಹ್ಮ್ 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 ಹ್ಮ್
ಈ ರೀತಿ ಪಡೆದ ನಂತರ ಈ ವರ್ಷನೂ ಬರೆದಿದ್ದೀನಿ, ಕಳೆದ ವರ್ಷನೂ ಬರೆದಿದ್ದೀನಿ. ಈ ವರ್ಷ ಸೆಪ್ಟೆಂಬರ್ ಹದಿನೈದನೇ ತಾರೀಕು ನಾನೊಂದು ಪತ್ರವನ್ನು ಬರೆದು, ಯಾವುದೇ ಕಾರಣಕ್ಕೆ ಅನುಮತಿ ಇಲ್ಲದೆ ಯಾವುದೇ ಸಭೆ ಸಮಾರಂಭಗಳನ್ನು ಕಾರ್ಯಕ್ರಮಗಳನ್ನು ನಡೀಲಿಕ್ಕೆ ಅವಕಾಶ ಕೊಡಬೇಡಿ, ಅಕಸ್ಮಾತ್ ಕೊಟ್ಟಲ್ಲಿ ಇದೇ ರೀತಿಯ ಘಟನೆಗಳನ್ನು ಘಟಿಸಲಿಕ್ಕೆ ಬೇರೆ ಬೇರೆ ಸಂಘಟನೆಗಳವರು ಮುಂದೆ ಬಂದಾಗ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕದಡುತ್ತದೆ.
ಹ್ಮ್ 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 ಹ್ಮ್
ಅದನ್ನ ಎಚ್ಚರಿಕೆ ಕೊಟ್ಟಿದ್ದೀನಿ.
ಹ್ಮ್
ಅಷ್ಟಾದ್ಮೇಲೂ ಕೂಡ ಈಗ ಈ ವರ್ಷವೂ ಕೂಡ ನನಗೆ ಗೊತ್ತಿದ್ದಾಗೆ ಬೆಂಗಳೂರಿನಲ್ಲೇ ನೂರಾರು ಕಾರ್ಯಕ್ರಮಗಳು ನಡೆದಿದ್ದಾವೆ.
ಪ್ರಿಯಾಂಕ್ ಖರ್ಗೆ ಅವರಂತೂ ಅದನ್ನ ಧ್ವನಿ ಎತ್ತಿದ್ರಲ್ಲ, ಇದ್ರ ಬಗ್ಗೆ ಮಾತೆ.
ಆ ಧ್ವನಿ ಎತ್ತಿದರೆ ಅದು ಮೆಚ್ಚುವಂತ ಕೆಲಸನೇ.
ಹ್ಮ್
ಆದರೆ ಅವರು ಹೇಳ್ತಾ ಇರುವಂಥ ಈ ವಿಚಾರದ ಇದರಲ್ಲಿ ಒಂದನೇದು ರಿಜಿಸ್ಟರ್ಡ್ ಆಗಿಲ್ಲ, ಎರಡನೇದು ಅವ್ರಿಗೆ ಹಣ ಎಲ್ಲಿಂದ ಬರುತ್ತೆ, ಮೂರನೇದು ದಂಡ ಯಾಕೆ ಬೇಕು, ಈ ಎಲ್ಲ ವಿಚಾರಗಳನ್ನು ಪ್ರಶ್ನೆ ಮಾಡಲಿಕ್ಕೆ ಎಪ್ಪತ್ತೈದು ವರ್ಷ ಬೇಕಾಯ್ತಾ?
ಹ್ಮ್ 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 ಹ್ಮ್
ಎಪ್ಪತ್ತೈದು ವರ್ಷದಲ್ಲಿ ಅರವತ್ತು ವರ್ಷ ಇವ್ರ ಕೈಯಲ್ಲೇ ರಾಜ್ಯಭಾರ ಇತ್ತಲ್ಲ, ಅವಾಗೆಲ್ಲ ಏನು ಮಾಡಿದ್ರು?
ಹ್ಮ್ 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 ಹ್ಮ್
ಅವಾಗ ಯಾಕೆ ಧ್ವನಿ ಇಡ್ಲಿಲ್ಲ? ಈ ಒಂದು ರಾಕ್ಷಸ ಶಕ್ತಿಯಾಗಿ ಬೆಳೆದ ನಂತರ ಈಗ ಕಂಟ್ರೋಲ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಇದಕ್ಕೆ ಏನಂತ ಕರಿಬೇಕು, ಯಾವ ಶಬ್ದವನ್ನು ಬಳಕೆ ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ಆದರೂ ತಡವಾಗಿ ಆದರೂ ಧ್ವನಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅನುಮತಿ ತಗೊಂಡು ನೀವು ಕಾರ್ಯಕ್ರಮಗಳನ್ನು ನಡೆಸಿ, ಅದರಲ್ಲೂ ಸರ್ಕಾರಿ ಕಾರ್ಯಕ್ರಮಗಳ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನು ನಡೆಸಬೇಕಾದಂಥ ಸಂದರ್ಭದಲ್ಲಿ ಅನುಮತಿ ಕಡ್ಡಾಯ.
ಹ್ಮ್ ಹ್ಮ್ ರಾಕ್ಷಸ ಶಕ್ತಿ ಅನ್ನುವಂಥ ಪದಪ್ರಯೋಗವನ್ನು ನೀವು ಮಾಡಿದ್ರಿ. ಆರಂಭದಲ್ಲಿ ಇದೊಂದು ಸಣ್ಣ ಸಂಘಟನೆ, ಒಂದಷ್ಟು ಜನ ಇರ್ತಾರೆ. ಇವತ್ತು ಬೃಹದಾಕಾರವಾಗಿ ಲಕ್ಷಾಂತರ ಕಾರ್ಯಕರ್ತರು ಆರ್ ಎಸ್ ಎಸ್ನ ಒಳಗಿದ್ದಾರೆ. ನೀವು ಯಾಕೆ ಆ ಪದಪ್ರಯೋಗವನ್ನು ಮಾಡಿದ್ರಿ? ಅಂಥದ್ದೇನು ಮಾಡ್ತಾರೆ ಹಂಗಾದ್ರೆ ಆರ್ ಎಸ್ ಎಸ್ನವರು?
ನೋಡಿ, ಈಗ ಆರ್ ಎಸ್ ಎಸ್ ಪಥಸಂಚಲನ ಆಗತ್ತೆ.
ಹ್ಮ್
ಆ ಪಥಸಂಚಲನ ಮಾಡ್ಬೇಕಾದ್ರೆ ಲಾಠಿ ಹಾಕಬೇಕು.
ಹ್ಮ್
ಮತ್ತೆ ಎರಡನೇದು, ಇವರು ಪಥಸಂಚಲನ ಮಾಡುವ ಉದ್ದೇಶ ಆದರೂ ಏನು?
ಹ್ಮ್
ಇದರ ಹಿಂದೆ ಎರಡು ವಿಚಾರ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು, ಅವರು ಪಥಸಂಚಲನವನ್ನ ಯೋಜನೆ ಮಾಡಬೇಕಾದ್ರೆ ಆ ಪಥಸಂಚಲನ ಒಂದು ಮಸೀದಿ ಮುಂದೆ ಹೋಗಲೇಬೇಕು.
ಎರಡನೆಯದು, ಅವ್ರ ಕೈಯಲ್ಲಿ ಲಾಠಿ ಇರುತ್ತೆ.
ಹ್ಮ್.
ಮೂರನೇದು, ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ, ಯಾಕೆಂದ್ರೆ ನಾನು ಅಲ್ಲೇ ಇದ್ದಂಥವನು, ಅದೇ ಆರ್ ಎಸ್ ಎಸ್ನ ಬೈಠಕ್ ಬೌದ್ಧಿಕಲ್ಲಿ ನಾನು ಕೊಟ್ಟು ಬೆಳೆದಿರುವಂಥವನು, ನಾನು ಆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದಂಥವನು, ನಾನು ಈ ರೀತಿ ಮನವಿ ಪತ್ರಗಳನ್ನು ಕೊಟ್ಟಿರೋದ್ರ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಒಂದು ಘಟನೆಯನ್ನು ನಿಮಗೆ ಹೇಳ್ತೀನಿ.
ಹ್ಮ್.
ಒಬ್ಬ ದಡೂತಿ ಬಲಾಢ್ಯ ವ್ಯಕ್ತಿ, ನೋಡ್ಲಿಕ್ಕೆ ಆಳೆತ್ತರದ, ಅಂದ್ರೆ ಆರಕ್ಕೆ ಆರಡಿಗಿಂತಲೂ ಎತ್ತರ ಇರುವಂಥ ಒಬ್ಬ ಶಾರೀರಿಕ ದಷ್ಟಪುಷ್ಟ ಇರುವಂಥ ಒಬ್ಬ ವ್ಯಕ್ತಿ ಮಚ್ಚು ಲಾಂಗುಗಳನ್ನು ಅಥವಾ ದೊಣ್ಣೆಯನ್ನು ಹಿಡ್ಕೊಂಡು ರಸ್ತೆನಲ್ಲಿ ಯಾವನಾದ್ರೂ ಈ ರಸ್ತೆನಲ್ಲಿ ಬಂದ್ರೆ ನೋಡ್ತೀನಿ, ನಿಮ್ಗೆ ಏನ್ ಮಾಡ್ತೀನಿ ನೋಡ್ತೀನಿ ಅಂತೇಳಿ ಹೋಗಿ ನಿಂತ್ಕೊಂಡು ಘರ್ಜನೆ ಮಾಡ್ದ ಅನ್ಕೊಳ್ಳಿ, ಆ ರಸ್ತೆಯಲ್ಲಿ ಯಾರಾದ್ರೂ ಹೋಗ್ತಾರಾ?
ಹ್ಮ್. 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 ಚಾನ್ಸ್ ಇಲ್ಲ.
ಹೆದರ್ಕೊಂಡು ಯಾಕಪ್ಪ ಬೇಕು ಈ ರಸ್ತೆ ಅಲ್ದಿರಿ ಇನ್ನೊಂದು ಸು ಸುತ್ತಾಕೊಂಡ್ರಾಯ್ತು ಅಂತ ಹೋಗ್ತಾರೆ.
ಹ್ಮ್.
ಹಾಗೆ ತಮ್ಮ ಶಕ್ತಿ ಪ್ರದರ್ಶನವನ್ನ ಆರ್ ಎಸ್ ಎಸ್ ಮಾಡಲಿಕ್ಕೆ ಪಥಸಂಚಲನವನ್ನ ರೂಪಿಸ್ತಾರೆ.
ಹ್ಮ್. ಹ್ಮ್.
ಪ್ರತಿಯೊಂದು ಊರಿನಲ್ಲಿ ಇದೇ ಉದ್ದೇಶಕ್ಕೋಸ್ಕರನೇ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಅವರ ಸ್ವಯಂ ಸೇವಕರಿಗೆ ಏನು ಮುಸಲ್ಮಾನರು ಅಂದ್ರೆ ಶತ್ರುಗಳು ಅನ್ನುವಂಥದ್ದನ್ನ ಬಿಂಬಿಸ್ಲಿಕ್ಕೆ ಮಾಡ್ತಾರೆ.
ಹ್ಮ್. ಹ್ಮ್.
ದುರ್ದೈವ ಈ ಮತಾಂಧತೆ ಒಂದು ಕಡೆ ಯಾವ ಒಂದು ಸಂಘದ ಸ್ವಯಂ ಸೇವಕರಲ್ಲಿರುತ್ತೋ ಅದೇ ರೀತಿಯ ಮತಾಂಧತೆ ಇರುವಂತಹ ಇನ್ನೊಂದು ಗುಂಪು, ಮುಸಲ್ಮಾನರ ಗುಂಪು ಕೂಡ ಅವ್ರು ಹೆಂಗ್ ಬರ್ತಾರೋ ಇಲ್ಲಿ ಬರಲಿ ಅಂತ ಒಂದು ನಾಲ್ಕಲ್ಲಿ ಹೊಡಿತಾರೆ.
ಹ್ಮ್. ಹ್ಮ್.